Nipani ತಾಲೂಕಿನ ರಾಹುಲ್ ಐಶ್ವರ್ಯಗೆ ಫೋನ್ಗೆ ಕರೆ ಮಾಡಿದ್ದಕ್ಕೆ ಐಶ್ವರ್ಯ ನಗರದ ಹೊರವಲಯದಲ್ಲಿರುವ ಹೊನಗಾದಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆಂದು ಐಶ್ವರ್ಯ ತಂದೆ ಶಿವಾಜಿ ಆರೋಪಿಸಿದ್ದಾರೆ. ಶಾಲೆ ರಜೆ ಇದ್ದ ಕಾರಣ ನನ್ನ ಸಹೋದರಿಯ ಮನೆಗೆ ಐಶ್ವರ್ಯಳನ್ನ ಕಳುಹಿಸಿದ್ದೆ. ಆದರೆ ಐಶ್ವರ್ಯಗೆ ನಿಪ್ಪಾಣಿಯ ರಾಹುಲ್ ಕರೆ ಮಾಡಿದ ಹಿನ್ನೆಲೆಯಲ್ಲಿ ಆಕೆ ಆತ್ಮಹತ್ಯೆ ಮಾಡಿಕೊಂಡಿರುವ ಅನುಮಾನ ವ್ಯಕ್ತವಾಗಿದೆ. ಐಶ್ವರ್ಯ ಹಾಗೂ ರಾಹುಲ್ ಮೊಬೈಲ್ ತನಿಖೆ ಮಾಡಿದರೆ ಎಲ್ಲ ಸತ್ಯಾಸತ್ಯತೆ ಬಹಿರಂಗವಾಗುತ್ತದೆ ಎಂದು ಒತ್ತಾಯಿಸಿದ್ದಾರೆ.
ನಮ್ಮ ಹುಡುಗಿ ಐಶ್ವರ್ಯ ಅಂತ ರೀ ಸುಸೈಡ್ ಮಾಡ್ಕೊಂಡಾಳ್ರಿ. ಅದೇನು ನಂಗೆ ಗೊತ್ತಿಲ್ಲ ಸರ. ಅದಕ್ಕೆ ಒಂದು ಎರಡು ದಿವಸ ರೆಸ್ಟ್ಗಾಗಿ ಕಳ್ಸೀನಿ ಸರ ನಮ್ಮ ತಂಗಿ ಮನೆಗೆ ರೀ. ತಂಗಿ ಮನೆಯಲ್ಲೇ ಎಂಟನೇ ತಾರೀಕು ಕಳ್ಸೀನಿ ಸರ. ಎಂಟನೇ ತಾರೀಕು ವಸ್ತಿದ್ದಾಳೆ ಸರ. ಒಂಬತ್ತನೇ ತಾರೀಕು ನಿನ್ನೆ ರೀ ಅಯ್ಯೋ ಆರರಿಂದ ಆರೂವರೆ ಮಟ್ಟ ಸುಸೈಡ್ ಮಾಡ್ಕೊಂಡಾಳೆ ಸರ್ ಆಕೆ. ಹಾಂ, ಆಕೆ ಒತ್ತಡದಿಂದ ಏನು ಮೊಬೈಲ್ ಒತ್ತಡದಿಂದ ಮಾಡ್ಕೊಂಡಳು ಏನು ಗೊತ್ತಿಲ್ಲ ನಂಗೆ ಸರ. ಮೊಬೈಲ್ದಾಗ ಆಕೆ ಕಡೆ ಒಂದು ಮೊಬೈಲ್ ಐತೆ ಸರ. ಎಲ್ಲಿಂದ ಫೋನ್ ಬಂದವು ಏನು ಬಂದವು ಅದು ಗೊತ್ತಿಲ್ಲ ಸರ. ಆ ತನಿಖೆ ನಂಗೆ ಬೇಕಾಗಿದೆ ಸರ. ಎದ್ರ ಸಂಬಂಧ ಮಾಡ್ಕೊಂಡಳು ಅದು ನನಗೂ ಗೊತ್ತಿಲ್ಲ ಸರ. ಯಾರು ಪ್ರೆಷರ್ ಮಾಡ್ಯಾರು ಏನು ಮಾಡ್ಯಾರು ಅದು ಗೊತ್ತಿಲ್ಲ ಸರ. ನಂಗೆ ಸಂಜೆ ಪೌಣೆ ಏಳು ಗಂಟೆಗೆ ಗೊತ್ತಾಯ್ತು ಸರ್. ಆರರಿಂದ ಆರೂವರೆಯಿಂದ ಆರು ನಲ್ವತ್ತೈದು ಮಿನಿಟ್ ಒಳಗೆ ಗೊತ್ತಾಯ್ತು ಸರ್. ಹಾಂ, ಆಯ್ತು ಸರ್. ಅದು ನಮ್ಮ ದೊಡ್ಡ ಮಗ ಹೇಳಿ ಸರ, ಒಂದು ಒಂದು ಸಲ ಎರಡು ಸಲ ವಾರ್ನಿಂಗ್ ಮಾಡಿದ್ದಾನೆ ಸರ. ಅವ ರಾಹುಲ್ ಸಂಭಾಜಿ ಕೋರ್ವಿ ಅಂತ ಕುರುಕಲಿ ಊ ನಿಪ್ಪಾಣಿ ತಾಲೂಕು ರೀ, ಆ ಊರ ಹುಡುಗ ಮಾಡಿದಂತ ಸರ್. ಏನು ಮಾಡಿದ ಅದು ನಂಗೆ ಗೊತ್ತಿಲ್ಲ ಸರ. ಫೋನ್ ಫೋನ್ದಾಗ ಇದ್ರಾಗ ಮಾತಾಡೋದ, ಆಮೇಲೆ ಇವರಿಬ್ಬರು ಮಾತಾಡೋದ, ಅವ್ರು ವಾರ್ನಿಂಗ್ ಮಾಡಿ ನನ್ನ ದೊಡ್ಡ ಮಗ ಹೇಳಿದಂತ ಸರ. ಅಂದ್ರೆ ಭೀ ಈಗ ಏನಾಗೈತೆ ನಾ ಅದು ನನಗೆ ಗೊತ್ತಿಲ್ಲ ಸರ. ಆಮೇಲೆ ಈಗ ನಿನ್ನೆ ಗೊತ್ತಾದ್ಮೇಲೆ ಇದು ಅಚಾನಕ ಸುಸೈಡ್ ಬರುವಂಥದ್ದು ಪ್ರಶ್ನೆ ನನಗೆ ನಿನ್ನೆ ಗೊತ್ತಾದ್ಮೇಲೆ ಅದು ನಾ ಮೊಬೈಲ್ ತನಿಖೆ ಮಾಡ್ಬೇಕಂತ ವಿಚಾರ ಮಾಡೇನಿ ಸರ್. ಯಾರಿಂದ ಆಗೈತಿ ಏನಾಗೈತಿ ಒತ್ತಡ. ನನಗೆ ಎರಡು ಗಂಡು ಸರ, ಒಂದು ಒಂದೇ ಹೆಣ್ಮಗಳು ಸರ್.
ಐಶ್ವರ್ಯ ಮರಣೋತ್ತರ ಪರೀಕ್ಷೆಯನ್ನ ಖಾಸಗಿ ಆಸ್ಪತ್ರೆಯಲ್ಲಿ ನೆರವೇರಿಸಿದ್ರು. ಕಾಕತಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. Sankalp Shinde, K M M Kannada news, Belagavi.